ನಮಸ್ತೆ ಫ್ರೆಂಡ್ಸ್, ಒಂದು ಹನಿ ತುಪ್ಪನೋ ಎಣ್ಣೆನೋ ಬಳಸದೆ ಒಂದು ಸ್ವೀಟ್, ಅದು ಮೈಸೂರು ಪಾಕ್ ಥರ ಇರುವಂಥ ಒಂದು ಸ್ವೀಟ್ ಮಾಡೋದಂದರೆ ನೀವು ನಂಬ್ತೀರಾ? ಹೌದು ನೋಡಿ, ಇದು ಈ ರೆಸಿಪಿಗೆ ನಾನಿಲ್ಲಿ ಸ್ವಲ್ಪನೂ ಎಣ್ಣೆನೂ ಹಾಕಿಲ್ಲ, ತುಪ್ಪನೂ ಹಾಕಿಲ್ಲ. ರುಚಿಯಂತೂ ಮೈಸೂರು ಪಾಕೇ ಅಂತಲೇ ಹೇಳ್ಬೋದು, ಆ ರೀತಿ ಇರುತ್ತೆ. ಬನ್ನಿ ನೋಡೋಣ ಇದು ಏನು, ಹೇಗೆ ಮಾಡೋದು ಅಂತೆಲ್ಲ. ನಾವು ಮೊದಲು ಇದಕ್ಕೋಸ್ಕರ ನಾನಿಲ್ಲಿ ಒಂದು ತೆಂಗಿನಕಾಯಿ ತಗೊಂಡಿದ್ದೀನಿ. ಅಂದರೆ ಇದು ತೆಂಗಿನಕಾಯಿ ಹಾಲು ತೆಗಿಬೇಕು, ಆದ ಕಾರಣ ಒಂದು ತೆಂಗಿನಕಾಯಿ ತಗೊಂಡಿದ್ದೀನಿ. ಇನ್ನು ಇದನ್ನು ತುರಿದು ತರ್ತೀನಿ. ನಾನು ತುರಿದಲ್ಲ, ನಾನು ಅದನ್ನು ಪೀಸ್ ಮಾಡ್ತೀನಿ. ನೋಡಿ, ಈ ರೀತಿ ಪೀಸ್ ಮಾಡಿ ತಗೊಂಡು ಬಂದಿದ್ದೀನಿ. ಇನ್ನು ಇದನ್ನು ರುಬ್ಬಬೇಕು, ಮಿಕ್ಸಿ ಜಾರಿಗೆ ಹಾಕ್ಕೊಳ್ಳಿ. ಅಂದರೆ ನಾನಿಲ್ಲಿ ಒಂದು ತೆಂಗಿನಕಾಯಿಯ ಹಾಲು ಉಪಯೋಗಿಸ್ತಾ ಇರೋದು, ಆ ರೀತಿ ನಾನು ತಗೋತಾ ಇರೋದು. ನೋಡಿ, ಎಲ್ಲ ಕೂಡ ಮಿಕ್ಸಿ ಜಾರಿಗೆ ಹಾಕ್ಕೊಳ್ಳಿ ಮೊದಲು. ಆಮೇಲೆ ಇದಕ್ಕೆ ನೀರು, ಒಂದು ಕಪ್ ನೀರು ಕೂಡ ಹಾಕ್ತಾ ಇದ್ದೀನಿ. ನನ್ನ 250 ml cup ಅಳತೆಯಲ್ಲಿ ತಗೊಂಡಿರೋದು. ಇನ್ನು ಇದನ್ನು ರುಬ್ಬಿ ತರುವ. ನೋಡಿ, ಈ ರೀತಿ ರುಬ್ಕೊಂಡಿದ್ದೀನಿ. ಇನ್ನು ಇದರ ಹಾಲು ತೆಗಿಬೇಕು. ನೀವು ಯಾವ ಮೆಥಡಲ್ಲಿ ತಗೋತೀರಾ ಆ ರೀತಿ ತಗೊಳ್ಳಿ. ಅಂದರೆ ಕಾಟನ್ ಬಟ್ಟೆಯಲ್ಲಿ ಹಾಕ್ಬಿಟ್ಟು ಆ ರೀತಿನೂ ತೆಗಿಬೋದು. ನಾನಿಲ್ಲಿ ಈ ರೀತಿ ಹಿಂಡಿ ತೆಗಿತಾ ಇದ್ದೀನಿ. ನಿಮ್ಗೆ ಯಾವುದು ಈಸಿ ಆಗುತ್ತೋ ಆ ರೀತಿ ಮಾಡ್ಕೊಳ್ಳಿ. ಸ್ವಲ್ಪ ಮಿಕ್ಸಿ ಜಾರಿಗೆ ಸ್ವಲ್ಪ ನೀರು ಹಾಕ್ಕೊಂಡ್ಬಿಟ್ಟು ಸೇರಿಸಿದ್ದೀನಿ. ಇನ್ನು ಇದನ್ನು ಹಿಂಡಿ ಇದರ ಹಾಲು ತೆಗಿತೀನಿ ನಾನು. ಕಾಟನ್ ಬಟ್ಟೆಯಲ್ಲಿ ಹಾಕ್ಬಿಟ್ಟು ತೆಗೆದ್ರೂ ಸುಲಭ ಆಗುತ್ತೆ. ನೀವು ಯಾವ ಮೆಥಡಲ್ಲಿ ಮಾಡ್ತೀರೋ ಆ ರೀತಿ ಮಾಡ್ಕೊಳ್ಳಿ. ನೋಡಿ, ಇಷ್ಟು ಹಾಲು ಸಿಕ್ಕಿದೆ. ಇನ್ನು ಇದನ್ನು ಅಳತೆ ಮಾಡಿಕೊಂಡು ಪ್ಯಾನಿಗೆ ಹಾಕ್ತಾ ಇದ್ದೀನಿ. ಕರೆಕ್ಟ್ ನೋಡಿ, ಒಂದು ಕಪ್ ಹಾಕ್ಕೊಂಡಿದ್ದೀನಿ. 2 ಕಪ್ಪು ಹಾಲು, ಅಂದರೆ ಕಾಯಿ ಹಾಲು ತಗೊಂಡಿರೋದು 2 ಕಪ್. ಅಂದರೆ ಇನ್ನು ಅಷ್ಟೇ, ಇದೇ ಕಪ್ಪು ಉಪಯೋಗಿಸ್ಕೊಳ್ಳಿ. ಅಂದರೆ ನಾನಿದು 250 ml cup ಅಳತೆಯಲ್ಲಿ ಮಾಡ್ತಾ ಇರೋದು. ಅದೇ ಕಪ್ಪಲ್ಲಿ 2 ಕಪ್ಪು ಹಾಲು ಹಾಕಬೇಕು. ಹಾಲು ಅಂದರೆ ದನದ ಹಾಲು, ನಾನಿಲ್ಲಿ ಪ್ಯಾಕೆಟ್ ಹಾಲು ಉಪಯೋಗಿಸಿರೋದು. ನಾರ್ಮಲ್ ಹಾಲು ಇದೆಯಲ್ವ, ಅದು ಕೂಡ ಹಾಕಬೇಕು. ಇನ್ನು ಸ್ಟವ್ ಆನ್ ಮಾಡಿಕೊಂಡು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಬೇರೆ ಏನು ಸೇರಿಸೋದಿಕ್ಕಿಲ್ಲ ಇದರಲ್ಲಿ, ಇದೆರಡೇ ಸಾಕು. ಇವಾಗ ಚೆನ್ನಾಗಿ ಕುದಿ ಬರಬೇಕು. ನೋಡಿ, ಇವಾಗ ಚೆನ್ನಾಗಿ ಕುದಿ ಬರ್ತಾ ಇದೆ. ಕುದಿ ಬಂದುಬಿಟ್ಟು ಸ್ವಲ್ಪ ದಪ್ಪ ಆಗ್ತಾನೆ, ಸೆಟ್ ಆಗ್ತಾ ಬರಬೇಕು. ಅಷ್ಟೊತ್ತು ನೀವು ಇದೇ ರೀತಿ ಕೈ ಆಡಿಸ್ತಾ ಇರಬೇಕು. ಫಸ್ಟಿಗೆ ಜಾಸ್ತಿ ಕೈ ಆಡಿಸ್ತಾ ಇರಬೇಕಂತೇನಿಲ್ಲ, ಸ್ವಲ್ಪ ಸೆಟ್ ಆದಮೇಲೆ ನೀವು ಮತ್ತೆ ಕೈ ಬಿಡಬಾರ್ದು. ಅಂದರೆ ಸ್ವಲ್ಪ ಟೈಮ್ ತಗೊಳುತ್ತೆ ಇದು ಸೆಟ್ಟಾಗಿ, ಅಂದರೆ ಆರಿ ನೀರಿನ ಅಂಶ ಎಲ್ಲ ಹೋಗ್ಬಿಟ್ಟು ಸ್ವಲ್ಪ ದಪ್ಪ ಆಗ್ತಾನೇ ಬರಬೇಕು ಅದು. ನೋಡಿ, ಇದೇ ರೀತಿ ಇದು ಮಾಡ್ತಾ ಇದ್ರೆ ಸಾಕು. ಇವಾಗ ನೋಡಿ, ಪುನಃ ಸ್ವಲ್ಪ ಸೆಟ್ ಆಗ್ತಾ ಬಂದಿದೆ. ಇವಾಗ ಇದೇ ರೀತಿ ಕೈ ಆಡಿಸ್ತಾ ಇರಿ. ಬೇರೆ ಏನು ಸೇರಿಸೋದಿಕ್ಕಿಲ್ಲ, ಯಾವ ಹುಡಿ, ಅಕ್ಕಿ ಹುಡಿ ಆಗಲಿ ಏನು ಬೇಡ, ಜಸ್ಟ್ ಇದು ಮಾತ್ರ ಸಾಕು. ನೋಡಿ, ಇವಾಗ ಪುನಃ ಸೆಟ್ ಆಗ್ತಾ ಇದೆ. ಸ್ವಲ್ಪ ದಪ್ಪ ನೋಡಿ, ಇವಾಗ ಸ್ವಲ್ಪ ಸೆಟ್ಟಾಗಿ ಕೆಳಗಡೆ ಬಂದಿದೆ ಅದು.
ನೋಡಿ ಈ ರೀತಿ ಇದೆ ಇವಾಗ. ಇನ್ನು ಇದಕ್ಕೆ ಬೇಕಾಗುವ ಸ್ವೀಟ್ ಸೇರಿಸಬೇಕು ನಾವು. ಅಂದರೆ ಇದಕ್ಕೆ ಮೂರೇ ಮೂರು ಇಂಗ್ರೀಡಿಯೆಂಟ್ಸ್ ಸಾಕು. ನಾನಿಲ್ಲಿ ಸಕ್ಕರೆ ತಗೊಂಡಿರೋದು. ಸಕ್ಕರೆ ನೋಡಿ 3/4 ಕಪ್ಪು ತಗೊಂಡಿದ್ದೀನಿ, ಆದರೆ ಎಲ್ಲ ಹಾಕ್ತಾ ಇಲ್ಲ ನಾನು. ಒಂದು ಅರ್ಧ ಕಪ್ಪಿನಷ್ಟು ಸಕ್ಕರೆ ನಾನು ಈ ರೆಸಿಪಿಗೆ ಬಳಸಿರೋದು. ಆ್ಯಕ್ಚುಲಿ ಇದಕ್ಕೆ 1 ಕಪ್ಪು ಸಕ್ಕರೆ ಬೇಕಾಗುತ್ತೆ. ಅಂದರೆ ನೀವು ಟೇಸ್ಟ್ ನೋಡ್ಕೊಳ್ಳಿ, ಒಂದು ಸಲ ಸ್ವಲ್ಪ ಅರ್ಧ ಕಪ್ ಹಾಕ್ಕೊಂಡ್ಬಿಟ್ಟು ರುಚಿ ನೋಡ್ಕೊಳ್ಳಿ. ನಮಗೆ ಅದೇ ಸ್ವೀಟ್ ಫೈನಲ್ವರೆಗೆ ಇರುತ್ತೆ. ನಿಮ್ಗೆ ಎಷ್ಟು ಬೇಕೋ ಆ ರೀತಿ ನೋಡಿಕೊಂಡು ಹಾಕ್ಕೊಳ್ಳಿ. ಯಾಕಂದರೆ ಸಕ್ಕರೆ ಜಾಸ್ತಿ ಹಾಕ್ಬಿಟ್ರೆ ಏನಾಗುತ್ತೆ ಅಂದರೆ ಕಲರ್ ಒಳ್ಳೆ ಸಿಗುತ್ತೆ ಅಂತ, ಮೈಸೂರು ಪಾಕಿನ ಅದೇ ಕಲರ್ ಬರುತ್ತೆ. ನಾವು ಸಕ್ಕರೆ ಕಡಿಮೆ ಯೂಸ್ ಮಾಡಿದಷ್ಟು ಸ್ವಲ್ಪ ಲೈಟ್ ಕಲರ್ ಇರುತ್ತೆ ಅಂತೇಳಿ ಅಷ್ಟೇ. ನೀವು ಸ್ವೀಟ್ ನೋಡಿಕೊಂಡು ಸೆಟ್ ಹಾಕ್ಕೊಂಡ್ರೆ ಸಾಕು. ಆಮೇಲೆ ಈ ರೆಸಿಪಿ ನಾನು ಬೆಲ್ಲ ಹಾಕ್ಬಿಟ್ಟು ಟ್ರೈ ಮಾಡಿದ್ದೀನಿ. ಅಂದರೆ ಅದು ಸಂಗೆ ಸೆಟ್ಟಾಗಿ ಬಂದಿಲ್ಲ, ಆದ ಕಾರಣ ನಾನು ನಿಮ್ಮ ಜೊತೆ ಶೇರ್ ಮಾಡಿಲ್ಲ. ಆದ ಕಾರಣ ಸಕ್ಕರೆ ಹಾಕ್ಬಿಟ್ಟು ಮಾಡಿರೋದು. ಅಂದರೆ ಸಕ್ಕರೆ ಅಂದರೆ ಬೆಲ್ಲ ಅಂದರೆ ಅದನ್ನು ಪಾಕ ಮಾಡಿಬಿಟ್ಟು ಹಾಕಿರೋದು ನಾನು. ಹಾಕುವಾಗ ಸ್ವಲ್ಪ ಹಾಲಲ್ವ, ಸ್ವಲ್ಪ ಒಂದು ಸ್ವಲ್ಪ ಹಾಲು ಸ್ವಲ್ಪ ದಪ್ಪ ಬಂದ ರೀತಿ ಬರುತ್ತೆ. ಆದರೆ ಅದನ್ನು ಆಮೇಲೆ ಪಾಕ ಮಾಡಿದಂಗೆ ಅದು ಕರೆಕ್ಟ್ ಬರುತ್ತೆ, ಅದರಲ್ಲೇನು ಪ್ರಾಬ್ಲಮ್ ಆಗೋದಿಲ್ಲ. ಆಮೇಲೆ ಹಾಕಿಬಿಟ್ಟು ಸೆಟ್ ಮಾಡುವಾಗ ಅದು ಕರೆಕ್ಟ್ ಸ್ವಲ್ಪ ಸ್ಟಿಕ್ಕಿಯಾಗಿ ಬಂದಿದೆ. ಆದ ಕಾರಣ ನಾನು ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇಲ್ಲ. ನೋಡು, ಅದು ಕರೆಕ್ಟಾಗಿ ಬಂದರೆ ನಾನು ಬೆಲ್ಲ ಹಾಕ್ಬಿಟ್ಟು ಮಾಡೋದಕ್ಕಾಗುತ್ತಾ ಅಂತ ಟ್ರೈ ಮಾಡ್ತೀನಿ. ಕರೆಕ್ಟಾಗಿ ಬಂದರೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ನೋಡಿ ಇವಾಗ ಈ ರೀತಿ ಸೆಟ್ ಆಗ್ತಾ ಬರ್ತಾ ಇದೆ. ಇನ್ನು ಕೈ ಬಿಡಬಾರ್ದು, ಇದೇ ರೀತಿ ಕೈ ಆಡಿಸ್ತಾನೇ ಇರಬೇಕು. ನೋಡಿ ಈ ಹದಕ್ಕೆ ಬಂದಿದೆ ಇವಾಗ ಸೆಟ್ ಆಗಿಬಿಟ್ಟು ನೋಡಿ ಈ ರೀತಿ ಬಂದಿದೆ. ಇನ್ನಿದು ತಳ ಬಿಟ್ಟು ಬರಬೇಕು, ಅಷ್ಟು ಹೊತ್ತು ಇದನ್ನು ಇದೇ ರೀತಿ ಮಿಕ್ಸ್ ಮಾಡಬೇಕು. ಕರೆಕ್ಟ್ ತಳ ಬಿಟ್ಟು ಬಂದರೆ ಮಾತ್ರ ನೋಡಿ ಆ ಟೆಕ್ಸ್ಚರ್ ನೋಡಿ, ಮೈಸೂರು ಪಾಕಿನ ಒಳಗಡೆ ಒಂದು ಇದಿರುತ್ತಲ್ವ ಗ್ಯಾಪ್ ಗ್ಯಾಪ್, ಅದೇ ರೀತಿ ಬರುತ್ತೆ. ಅಂದರೆ ಯಾವುದೇ ಕಡಲೆ ಹಿಟ್ಟು ಬೇಡ, ತುಪ್ಪ ಬೇಡ, ಎಣ್ಣೆ ಬೇಡ, ಸೂಪರಾಗಿರೋ ಮೈಸೂರು ಪಾಕು ತಿನ್ಬೋದು ನಮಗೆ. ನೋಡಿ ಈ ರೀತಿ ಇದೇ ರೀತಿ ಮಿಕ್ಸ್ ಮಾಡ್ತಾ ಬನ್ನಿ. ನೋಡಿ ಸೆಟ್ ಆಗ್ತಾ ಬರ್ತಾ ಇದೆ. ಅಂದರೆ ಫುಲ್ಲಾಗಿ ತಳ ಬಿಟ್ಟು ಬರಬೇಕು, ಆಮೇಲೆ ಮಾತ್ರ ತಗೊಂಡ್ರೆ ಸಾಕು. ಜಾಸ್ತಿ ಮಾಡಿದರೂ ಕೂಡ ಬೇಗ ಗಟ್ಟಿ ಆಗುತ್ತೆ, ಆದ ಕಾರಣ ನೋಡಿ ಈ ರೀತಿ ಫುಲ್ಲಾಗಿ ತಳ ಬಿಟ್ಟು ಬರಬೇಕು. ಆಮೇಲೆ ಇದನ್ನು ಸ್ಟವ್ ಆಫ್ ಮಾಡಿಕೊಂಡ್ರೆ ಆಯಿತು. ನೋಡಿ ಇವಾಗ ಸೆಟ್ಟಾಗಿ ಬಂದಿದೆ, ಸಾಕು. ನಾನು ಸ್ಟವ್ ಆಫ್ ಮಾಡ್ತಾ ಇದ್ದೀನಿ. ಒಂದು ತುಪ್ಪ ಸವರಿದ ಪ್ಲೇಟ್ ರೆಡಿ ಮಾಡಿ ಇಟ್ಕೋಬೇಕು. ಸ್ಟವ್ ಆಫ್ ಮಾಡಿಬಿಟ್ಟು ಅದಕ್ಕೆ ನಾನು ಹಾಕ್ತಾ ಇದ್ದೀನಿ. ಇನ್ನು ಹಾಕಿದ ಮೇಲೆ ಜಾಸ್ತಿ ಪ್ರೆಸ್ ಮಾಡೋದೇನು ಬೇಡ, ಜಸ್ಟ್ ನೋಡಿ ಈ ರೀತಿ ಶೇಪ್ ಕೊಟ್ಟರೆ ಸಾಕು. ಜಾಸ್ತಿ ಪ್ರೆಸ್ ಮಾಡಿದರೆ ಒಳಗಿನ ಟೆಕ್ಸ್ಚರ್ ಸ್ವಲ್ಪ ಹೋಗುತ್ತೆ. ನೋಡಿ ಇವಾಗ ನಾನು ಸ್ವಲ್ಪ ಸ್ವಲ್ಪ ಆರಿದಾಗೆ ನೀವು ಕಟ್ ಮಾಡ್ತಾ ಬರಬೇಕು, ಆಮೇಲೆ ಲೈನ್ ಹಾಕ್ತಾ ಬರಬೇಕು. ಇವಾಗ ಫುಲ್ಲಾಗಿ ಆರಿದೆ. ಆಮೇಲೆ ಇದು ನೀವು ಸ್ವಲ್ಪ ಕೂಡ ಆರದೆ ಕಟ್ ಮಾಡಬೇಡಿ, ಫುಲ್ಲಾಗಿ ಆರಿ ಇರಬೇಕಂದ್ರೆ ನೀವು ಬೆಳಗ್ಗೆ ಮಾಡಿಬಿಟ್ಟು ಸಂಜೆ ಕಟ್ ಮಾಡಿದರೂ ಸಾಕು, ಆ ರೀತಿ ಮಾಡಿದರೂ ಸಾಕು. ಅಂದರೆ ಬೇಗ ಅದನ್ನು ಕಟ್ ಮಾಡಿ ಪೀಸ್ ಮಾಡಬೇಡಿ, ಸರ್ವ್ ಮಾಡಬೇಡಿ, ಫುಲ್ಲಾಗಿ ಆರಬೇಕು. ನೋಡಿ ಯಾವ ರೀತಿ ಬಂದಿದೆ ಅಂತ. ಕರೆಕ್ಟ್ ಮೈಸೂರು ಪಾಕಿನ ಅದೇ ಟೆಕ್ಸ್ಚರು ಇದೆ, ಅದೇ ರುಚಿ ಕೂಡ ಇದೆ. ಮಿಸ್ ಮಾಡಬೇಡಿ, ನೀವು ಕೂಡ ಇದನ್ನೊಂದ್ಸಲ ಟ್ರೈ ಮಾಡಿ ಟೇಸ್ಟ್ ಮಾಡಿ ಹೇಗಾಗಿದೆ ಅಂತ ಫೀಡ್ಬ್ಯಾಕ್ ತಿಳಿಸೋದಕ್ಕೂ ಮರಿಬೇಡಿ. ನೋಡಿ ಈ ರೀತಿ ಇದೆ.
ದಕ್ಷಿಣ ಕನ್ನಡ ಕಡೆ ಎಲ್ಲ ಇದಕ್ಕೆ Amrutha phal ಅಂತ ಕರಿತೇವೆ ನಾವು. Amrutha phal ಅಂತ ಸ್ವೀಟಿಗಿರುವಂಥ ಹೆಸರು. ಓಕೆ, ಇನ್ನೊಂದು ವೆರೈಟಿ ಟೇಸ್ಟಿ ಆಗಿರುವಂಥ ರೆಸಿಪಿ ಜೊತೆನೆ ಬರ್ತೀನಿ. Okay, thank you.